ವಿಡಿಯೋ ಚಾಲು ಐತಿ?
ಹಾ, ವಿಡಿಯೋ ಚಾಲೂ ಇದ್ದ.
ಏ, 15 ತೆಗಿಯಂತ.
ಹಲೋ ದೋಸ್ತು, welcome to my YouTube channel Sachin Vlog. ದೋಸ್ತು, ಭಾಳ ದಿವ್ಸಕ್ಕೆ ನಮ್ಮ ಬುಡ್ಡ ನಮ್ಮ ಅಂಗಡಿಗೆ ಬಂದನ್ರಿ. ಹೆಂಗ ನೋಡಾಕ ಬುಡ್ಡ, ಹೆಂಗಿತ್ತು ನಮ್ಮ ಅಂಗಡಿ? ಓಯ್.
ಚಲೋ ಆತಾವ.
ಅವ್ ಕ್ಯಾಮ್ರಾ ಎತ್ತಿದಕ್ಕೆ ಮಾತಾಡಕ್ ಆಗತ್ರಿ ಬುಡ್ಡ. ನಾಚ್ಕೊಳತ್ತಿನ? ನಾಚ್ಕೊಳತಿ?
ನಾಟಕತಿ.
ಬುಡ್ಡ ನಾಚತ್ತನ್ರಿ, ಶಟ್ಕೊಳತ್ತಾನ. ನೋಡ್ರಿ ಹೆಂಗ್ ನೋಡತ್ತಾನ ಬಡ. ದೋಸ್ತು, ಇವತ್ತಿನ ಬ್ಲಾಗ್ ಕಂಟಿನ್ಯೂ ಮಾಡೋಣ. ಏನಾಗತ್ತಿ ಅಪ್ಡೇಟ್ ಹೇಳ್ಕೊಂತ ಹೋಗ್ತೀನಿ. Okay, let's go. ದೋಸ್ತು, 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 ನಾವು ಬಂದಿರಿ ಮತ್ತೆ ಮನೆಗೆ. ಗಿರ್ನಿ ಬಿಸು ಬಿಸಾಂತ ಅನ್ರಿ ಅಕ್ಕನು. ನಿಮ್ ಪಟ್ಟ ಒಂದೊಂದು ಬಿಸಾನ್ ಬೀಸ್ಬಿಡ್ರಿ. ಅವಸರ ಇತ್ತಲ್ಲೇ ನಿನ್ಗ? ಮಧ್ಯಾಹ್ನ ಆರಾಮ್ ಬರ್ತಿದ್ ನಾನು. ದೋಸ್ತು, ಏನ್ ಮಾಡಕ್ ಬರಂಗಿಲ್ಲ, ಉದ್ಯೋಗ. ಪಟ್ಟ ಬಿಸಾನ್ ಬೀಸಿ ಮಾತು ಊಟ ಮಾಡಿ ಮನೆ ಅಂಗಡಿ ಹೋಗ್ಬಿಡು. ಬಿಡ್ಲಿ, ಆ ಹುಡುಗನ ಕಾಡ್ತಿ ಪಾಪ. ಆಯ್ತು ಚೋಟು ತಪ್ಪ ಯಾತ.
ರೊಕ್ಕ ಕೊಡು.
ಹಂಗ ಹಂಗ ಕೊಡಿಸ್ಬಾರ್ದ, ತಾನ ಕೊಡ್ಬೇಕು ಅವ. ಹಾನ್ರಿ, ಅವ್ ಸ್ಮೈಲ. ಏನು ನಿಮ್ಮಲ್ಲಿ ನಗು? ಕೊಡ ಪಯ ಕೊಡ.
ಆ ರೊಕ್ಕ ಕೊಡ. ಏ, ಅದು ರೊಕ್ಕ ಕೊಡ. ಆ ರೊಕ್ಕ ಕೊಡ.
ಮತ್ತ ಆಗ ಕೊಡತ್ತಿದ್ಲ.
ಏ, ರೊಕ್ಕ ಕೊಡ ಅಣ್ಣ, ರೊಕ್ಕ ಕೊಡ.
ಏ, ತಳಗಿಸ ಎಲ್ಲಿ ಏನು ಎಲ್ಲೋ ಕಣ್ಣು ತಳಗಿಸ.
ಹಾ?
ತಳಗಿಸವನ ಎಲ್ಲೋ ಹೊಂಟಿದ್ದವ.
ರೊಕ್ಕ ಕೊಡ.
ದ ಪಯ್ಯಾದ.
ಅಣ್ಣ, ರೊಕ್ಕ ಕೊಡ. ರೊಕ್ಕ ಕೊಡ ಅಣ್ಣಗ.
ಅಯ್ಯೋ, ಆಕ ಅಯ್ಯೋ, ಅಗರ್ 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 ಅಗರ್. ಏಕೆ?
ಆ ರೊಕ್ಕ ಕೊಡ.
ಏಕೆ? ಯಾಕಳಾತಿ?
ಅವಾಗ ಮಮ್ಮಿ ಕಡೆ.
ಮಮ್ಮಿ ಕಡೆ ಬೇಡ ನೋಡ್ದು. ದೂಸ ಗಿರ್ನಿ ದೂಸ್ ಬೀಸ ದೂಸ ಇರುತ್ತೆ ಅಲ್ಲಿ ಮತ್ತೆ.
ಕೊಡ ಅಣ್ಣ, ಪೈಸೆ ಕೊಡ, ಪೈಸೆ ಕೊಡ.
ಹೆಂಗೆ? ಈ
ಪೈಸೆ ಕೊಡ ಒಳಗ್ ಹೋಗ್ಯಾ.
ಆ ಎಂಟ್ರಿಗೆ 50 ರೂಪಾಯಿ ಚಾರ್ಜ್. ನಾನು ಹಿಟ್ಟು ಮುಣಗಿನಿ, ಬಟ್ ಅಟ್ಟ ಹಿಡ್ಕೊನಿ. ಹಾನ್ರಿ ಜಾನ ಹೂವ. ದೋಸ್ತು, ಈ ಹೊಚ್ಚರ ದಾಟಿ ಹೊಂಡಾಗ ಟ್ರೈ ಮಾಡತ್ತನ್ರಿ. ಪಯ್ಯ ಕೊಡ್ತೀಯ? ಬಟ್ ಹಿಡ್ಕೊನ. ಉಯ್ ಉಯ್. ದೋಸ್ತು, ದಾಟ್ ಹೋಗಕ್ ಎಷ್ಟ್ ಕಸರತ್ ಮಾಡತ್ತ ನೋಡ್ರಿ ಹುಡುಗ. ಎಂಟ್ರಿ ಕೊಟ್ಟ, ಮಾಸ್ ಎಂಟ್ರಿ ಬಿದ್ದಿದಲ್ಲ. ದೋಸ್ತು, ಫೈನಲಿ ಅವ್ನು ಗೋಲ್ ರೀಚ್ ಮಾಡಿದ. ಹೊಂಟ ಅವ್ರ ಒಂದ್ಲೆ ಅಗರ್ ಅಗರ ಹಿಟ್ಟು ಮುಳುಗ್ತಾನಲ್ಲ ಹುಡಿ.
ದೋಸ್ತು, 2 ತಾಸಾತಿ, ಇನ್ನೂ ಏನು ಹೆಸರು ಮುಗಿವಲ್ರಿ.
ದೋಸ್ತು, ಯಾವುದೋ ಅಂಗಡಿ ಕಸ್ಟಮರ್ ಬಂದೈತಿ, ಪಟ್ನ ಹೋಗಿ ಬರ್ರಿ. ದೋಸ್ತು, ಇಬ್ಬರು ಕಸ್ಟಮರ್ ಬಂದಿದ್ದಾರೆ ರೀ ಪಾಸ್ಪೋರ್ಟ್ ಸೈಜ್ ಫೋಟೋ ಹೊಡೆಸ್ಕೊಳಕ್ಕೆ. ಸೊ ಅವ್ರದ್ದು ಹೊಡೆದು ಕಳ್ಸೀನಿ. ಅವ್ರದ್ದು ಬ್ಲಾಗ್ ಮಾಡೋದು ಬ್ಯಾಡ ಅಂತೇಳಿ ನನಗೆ ಒಂಥರ ಅನಿಸ್ತ್ರಿ. ಸೊ ಈಗ ಮತ್ತೊಂದು ಡೆತ್ ಫ್ರೇಮ್ ಫೋಟೋ ಆರ್ಡ್ರ್ ಬಂದೈತಿ. ಅದು ಅವ್ರ ಮನೆ ಅಡ್ರೆಸ್ ಶಿರ್ಯಾಪ್ನವ್ರಂತ್ರಿ. ಬರ್ಕೊಂಡಿನ ಡೇಟ್ ಈಗ 7ನೇ ತಾರೀಕಿಗೆ ತಿಳ್ಕೊಂಡರು, 9 ದಿವಸ ಪೂಜೆ ಐತಂತ್ರಿ. ಸೊ ನಾವು ಈಗ ಆ ಫೋಟೋ ಫ್ರೇಮ್ನ ಎಡಿಟ್ ಮಾಡ್ಕೊಂಡು ಕಟ್ನೆ ಹಾಕಿ ಕೊಟ್ಬಿಡೋಣ. Okay, let's go. So ದೋಸ್ತು, ಫೈನಲಿ ನಮ್ದು ಫೋಟೋ ಎಡಿಟಿಂಗ್ ಮುಗ್ದತ್ರಿ. ಈಗ ಅದು ಹೆಂಗಾಗೈತೆ ನೋಡ್ರಿ. ನೋಡ್ಕ್ಯಾರ ಏನಿದ್ದದ್ದು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ನಲ್ಲಿ ತಿಳಿಸಿ. ದೋಸ್ತು, ಇದು ಅಜ್ಜ ನೋಡ್ರಿ, ಹಿಂಗೈತ್ರಿ ಅಜ್ಜನ ಫೋಟೋ. ಇದನ್ನ ಅಣ್ಣರು ಚಂದಂಗೆ ಎಡಿಟ್ ಮಾಡ್ಕ್ಯಾರ ಬಿಡಪ್ಪ ಅಂತ ಹೇಳಿದ್ರು. ಅವ್ರಿಗೆ ಈಗ ಆಲ್ರೆಡಿ ಬಿಟ್ಟಿನಿ, ಚಲೋ ಆಗೈತೆ ಅಂದರು. ನೀವು ನೋಡ್ತೀರ ಹೆಂಗೈತಿ? Let's go, one click. ಅಜ್ಜ ಸಾವ್ಕಾರ ಮಂದಿ ಆದ್ರಿ, ಬೆಂಕಿ ಬಿರುಗಾಳ್ರಿ ಅಜ್ಜ. ಚೈನಾಗಿನ ಹಾಕೊಂಡ್ ಫುಲ್ ಶರ್ಟ್, ಪದಸರಿ ಶರ್ಟ್ ಹಾಕೊಂಡ, ಮ್ಯಾಲ ಟಪ್ಗಿ ಒಂದು ಹಾಕೊಂಡ ಬೆಂಕಿ ಆಗೇನ್ರಿ. ನಿಮ್ಗೆ ಹೆಂಗೆ ಅನ್ಸತಿ ಹೇಳ್ರಿ, ಕಮೆಂಟ್ ಮಾಡ್ರಿ. ಇದು original photo, this is edited photo. ದೋಸ್ತು, ಹೆಂಗಾಗೈತ್ರಿ ನಮ್ಮ ಎಡಿಟಿಂಗ್? ಒಟ್ಟ ಅದ್ರಾಗ ಸಿಂಪಲ್, ನನ್ನ ತಲೆ ಎಷ್ಟು ಓಡತ್ತ ಅಷ್ಟೇ ಅಷ್ಟೇ ಮಾಡಿದೇನೆ ರೀ. ಚಲೋ ಆಗಿತ್ತು ಅಂದ್ರೆ ಹಾಗೆ ಒಂದು ಲೈಕ್ ಕೊಡ್ರಿ. ಮತ್ತೆ ಇನ್ನು ಅದನ್ನ ಲೇಟ್ ಮಾಡಬೇಡ, ಪಟ್ ನನ್ನ ಪ್ರಿಂಟ್ ತೆಗ್ದ ಕಟ್ನೆ ಹಾಕ್ಬಿಡೋಣ್ರಿ. ಓಕೆ, let's go. By ದೋಸ್ತು, ನಮ್ಮ ನಿಂಗಪ್ಪ ಗಟ್ಟಿಯನ್ನ ಒಂದು ಫ್ರೇಮ್ ಆರ್ಡರ್ ಕೊಟ್ಟಿದ್ದಾರೆ. ಪಟ್ನ ಈಗ ಅದನ್ನೊಂದು ಎಡಿಟ್ ಮಾಡೋನು. ಎಡಿಟ್ ಮಾಡ್ಕ ಪಟ ಪಟ ಪ್ರಿಂಟ್ ಹಾಕಿ ಕೊಟ್ಬಿಡೋಣ್ರಿ. ಸೊ let's go, ಪಟ ಪಟ ಅದನ್ನೊಂದು ಎಡಿಟ್ ಮಾಡ್ಬಿಡೋಣ.
ದೋಸ್ತು, ಟೈಮ್ 8:59, ಅಂದರೆ 9 ಗಂಟೆ ಆಯ್ತು ರೀ. ಫೈನಲಿ ನಮ್ದು ಫ್ರೇಮ್ ಎಡಿಟಿಂಗ್ ಆಯಿತು. ಏನು ಪಟ್ನೆ ಪ್ರಿಂಟ್ ಹಾಕ್ಬಿಡೋಣ್ರಿ. ದೋಸ್ತು, ಪ್ರಿಂಟ್ ರೆಡಿ ಆಗತ್ತೈತ್ರಿ. ನಮ್ಮ ಲ್ಯಾಮಿನೇಷನ್ ಮಿಷಿನು ರೆಡಿ ಆಗೈತಿ. ನಮ್ಮ ಮ್ಯಾಗ ಲ್ಯಾಮಿನೇಷನ್ ಮಾಡೋ ಹಾಳಿ ರೆಡಿ ಆಗೈತ್ರಿ. ಪಟ ಪಟ ಏನು ಪ್ರಿಂಟ್ ಬಂತ ಲ್ಯಾಮಿನೇಷನ್ ಹಾಕಿ ಫ್ರೇಮ್ದ ಹಾಕಿಬಿಡೋಣ್ರಿ. ಜಲ್ದಿ ಬಾ, ಜಲ್ದಿ ಬಾ ದೋಸ್ತು. ಟೈಮ್ 9:14 ಆಯ್ತು ರೀ. ಅವ್ವ ನೋಡ್ರಿ ಫೋಟೋ ಊಟಕ್ಕೆ ಬಾಪ ಅಂತ ಫೋನ್ ಹಚ್ಚತ್ತಾಳು. ಪಟ್ನ ಮಾಡಿಟ್ಟು ಹೋಗ್ಬಿಡೋಣ್ರಿ.
ಸಚಿನ.
ಹಾಂ.
ಭಾಳ ಲೈಕ್ ಮಾಡಿರಪ್ಪ ನಿಂದ. ಭಾಳ ಮಂದಿ ಈಗ ಎಲ್ಲೋ ಭಾರಿನ ಅಂತಂತಾರೆ.
ಏನು? ದೋಸ್ತು, ಹೆಂಗೈತ್ರಿ ಫ್ರೇಮು? ಚಲೋ ಐತಲ್ರಿ? ನಂಗೆ ಗೊತ್ತದ ನೀವು ಚಲೋ ಆಗೈತೆ, ಯಾರು ಕಮೆಂಟ್ ಮಾಡಂಗಿಲ್ಲ ನೀವು, ಒಟ್ಟೆ ಕಮೆಂಟ್ ಮಾಡುವಲ್ರಿ ನೀವು. <laughs> ಓಕೆ, let's go. ಮತ್ತೊಂದು ಸಣ್ಣ ಫ್ರೇಮ್ ಆರ್ಡರ್ ಬಂದೈತ್ರಿ. ಅದು ಫೋಟೋ ಭಾರಿ ಐತಿ, ಅಂದ್ರೆ ಜಮೀನಿ ಒಳಗೆ ರೆಡಿ ಮಾಡಿದ್ದದ, ಭಾರಿ ಫೋಟೋ ಐತಿ. ಸೊ ಅದನ್ನೊಂದು ಪ್ರಿಂಟ್ ಹಾಕಿ ಒಂದು ಸಣ್ಣ ಕಟ್ನ್ಯಾಗ ಹಾಕಿ ಕೊಡಂದಾರ. ಸೊ let's go, ಅದನ್ನೊಂದು ಪಟ್ನ ಹಾಕಿಬಿಡೋಣ. ದೋಸ್ತು, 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 ಹೆಂಗಾಗೈತ್ರಿ ಇದು ಜಮೀನಿ ಒಳಗಿಂದು?
ಮೂರನೇ ಹುಡುಗಿ, ಸಣ್ಣ ಹುಡುಗಿ ತೋರ್ಸಿಲ್ಲ.
ಹಾಂ. ಹಾಂ.
ಆಯ್ತು, ಒಬ್ಬಾಕಿದ.
ದೋಸ್ತು, ಹೆಂಗಾಗೈತ್ರಿ ಫ್ರೇಮು? ಚಿಕ್ಕದ್ರೊಳಗೆ ಚಕ್ಕದಾಗಿ ಹುಡುಗ ಭಾರಿ ಕುಂತನ್ರಿ. ಓಕೆ, let's go ದೋಸ್ತು. ಟೈಮ್ ನೋಡ್ರಿ ಎಷ್ಟಾಗೈತಿ, 9:54 ಟೈಮು ದೋಸ್ತು. 9:54 ಆತ್ರಿ. ಇನ್ನು ಪಟ ಪಟ PC ಬಂದ್ ಮಾಡ್ಕೊಂಡು ಇನ್ನು ಮತ್ತೆ ಮನೆಗೆ ಹೋಗಿ ಊಟ ಮಾಡಿ ಮನ್ಕೊಳ್ಳೋರಿ. ಏನು 11 ಗಂಟೆ ಆಕತ್ತ, 11:30 ಆಕತ್ತ ಗೊತ್ತಿಲ್ರಿ. ಸೊ let's go, ಮನೆಗೆ ಹೋಗೋಣ್ರಿ ಇನ್ನು. Let's go, let's go, let's go. ಎಷ್ಟು ಸತಾರ ಅಂತೀವಿ ಮಾರೇನ ದೋಸ್ತು, ಅದು ಒಂಥರ ರೂಢಿ ಆಗ್ಬಿಟ್ಟೈತಿ, ಏನು ಮಾಡಕ್ ಬರಂಗಿಲ್ಲ. ಹೋಗುಣ್ರಿ. ಸೊ ಇವತ್ತಿಗೆ ಈ ಬ್ಲಾಗನ್ನ ಎಲ್ಲ ಏನ್ ಮಾಡ್ತಾ ಇದ್ದೀನಿ. See you the next vlog with the next day with the next topic. Topic ಏನಿಲ್ರಿ, ಕಾಮನ್ ಇದೇ ಐತಿ ಎಲ್ಲ. ಇದ ಅಂಗಡಿ, ಅದ ಗಿರಣಿ, ಅದ ಮನುಷ್ಯ, ಅದ ಮನಿ. <laughs> ಬಾಯ್.